ಹಲೋ ಸ್ನೇಹಿತರ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ pan card ಯಾವ ರೀತಿ ಮಾಡಿಸ್ಕೊಳ್ಬೇಕು, ತಿದ್ದುಪಡಿ ಯಾವ ರೀತಿ ಮಾಡಿಸ್ಕೊಳ್ಬೇಕು, ಆಧಾರ್ ಮತ್ತು pan card ಲಿಂಕ್ ಆಗಿಲ್ಲ ಅಂದ್ರೆ ಯಾವ ರೀತಿ ಲಿಂಕ್ ಮಾಡಿಸ್ಕೊಳ್ಬೇಕು ನೀವು, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈ ವಿಡಿಯೋ ಯಾರೋ ಒಬ್ರು ಕಮೆಂಟ್ ಮಾಡಿದ್ರು pan card ಬಗ್ಗೆ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಡಿ ಸರ್ ಅಂತ. ದಯವಿಟ್ಟು ಅಂಥವ್ರಿಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇರೋದು. pan card ಅಲ್ಲಿ ನೇಮ್ ಮಿಸ್ ಮ್ಯಾಚ್ ಆಗಿರ್ಬೋದು, ಫೋಟೋ ಚೇಂಜ್ ಆಗಿರ್ಬೋದು, ಸಿಗ್ನೇಚರ್ ಆಗಿರ್ಬೋದು, ತಂದೆ ಹೆಸರು, ಡೇಟ್ ಆಫ್ ಬರ್ತು, ನಿಮ್ಮ ಹೆಸರು, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಏನಾದ್ರು ಕರೆಕ್ಷನ್ಸ್ ಮಾಡಿಸ್ಕೊಳ್ಬೇಕು ಅಂದ್ರೆ ಕೂಡಲೇ ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮಗೂ ಸಹ ತುಂಬಾ ಅನುಕೂಲ ಆಗುತ್ತೆ. ಅರ್ಥ ಆಯ್ತಾ ಸ್ನೇಹಿತರೆ? ಮೊದಲನೇದಾಗಿ ನೀವೇನಾದ್ರೂ ಹೊಸದಾಗಿ ಅರ್ಜಿ ಹಾಕಿಸ್ಕೊಳ್ಬೇಕು ಅಂದ್ರೆ ಆಧಾರ್ ಕಾರ್ಡು, ಎರಡು ಫೋಟೋ ಇಷ್ಟು ತಗೊಂಡೋದ್ರೆ ಸಾಕು. ನಿಮಗೆ ಇಮಿಡಿಯೇಟ್ಲಿ 1ರಿಂದ 3 ದಿನದ ಒಳಗಡೆ ನಿಮಗೆ ಈ ಪೆನ್ ಬರುತ್ತೆ ಅಂತ ಹೇಳ್ಬೋದು. ನೀವು ಎಲ್ಲೆಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು ಅಂದ್ರೆ ಮೈನ್ ಆಗಿ ನೀವು CSC service ಸೆಂಟರ್ಗಳಲ್ಲಿ ಅರ್ಜಿಯನ್ನ ಹಾಕೊಳ್ಬೋದು. ನೀವೇನಾದ್ರೂ ಬ್ರೌಸಿಂಗ್ ಅಲ್ಲಿ ನಿಮಗೆ ಜ್ಞಾನ ಇದೆಯಾ, ಅದರ ಬಗ್ಗೆ ನಾಲೆಡ್ಜ್ ಇದೆ, ಅಪ್ಲಿಕೇಶನ್ ಎಲ್ಲ ಹಾಕೊಳ್ತೀನಿ ಅಂದ್ರೆ ನೀವು ಸಹ ಸಿಟಿಸನ್ NSDL ಆಗಿರ್ಬೋದು, UTI ಆಗಿರ್ಬೋದು, ಅದರಲ್ಲಿ ನೀವು ಕೂಡಲೇ ಡೈರೆಕ್ಟಾಗಿ ಅರ್ಜಿಯನ್ನು ಹಾಕೊಳ್ಬೋದು. ಸೈಬರ್ ಕೊಟ್ಟರೆ ಯಾವುದೊಂದು ಪ್ರೊಫೆಷನಲ್ ಆಗಿ ಯೂಸರ್ ID password ಇರ್ತದೆ, ಅವರೇ ಒಂದು ಪ್ರೊವೈಡ್ ಮಾಡಿರ್ತಾರೆ, ಅದರಲ್ಲಿ ಅರ್ಜಿಯನ್ನು ಹಾಕ್ಕೊಡ್ತಾರೆ ನಿಮಗೆ. ಬಟ್ ನೀವೇ ಹಾಕಿಸ್ಕೊಂಡ್ರೆ ಒಂದು ಸಿಟಿಸನ್ ಲಾಗಿನ್ ಥರ ಅದು, ಅರ್ಥ ಆಯ್ತಾ? ಯಾರು ಬೇಕಾದರೂ ಅದನ್ನು ಯೂಸ್ ಮಾಡ್ಕೊಳ್ಬೋದು. ಈ ಥರ ಒಂದು ಅಪ್ಲಿಕೇಶನ್ ಫಾರ್ಮೆಟ್ ಇರ್ತದೆ, ನೀವು ಈ ಥರನೂ ಮಾಡಿಸ್ಕೊಳ್ಬೋದು. ನೀವು ಸೈಬರ್ ಸೆಂಟರ್ ಕೊಟ್ಟರೆ ಏನಾದ್ರು ರಿಜೆಕ್ಟ್ ಆದ್ರೂ ಸಹ ನಿಮಗೆ ಅಲ್ಲೇ ಒಂದು ಶೋ ಆಗ್ತಿರ್ತದೆ ನೋಟಿಫಿಕೇಶನ್ನು. ಅವರು ಇಮಿಡಿಯೇಟ್ಲಿ ಏನು ಅದು ಸರಿನೋ ತಪ್ಪು ಅದ್ರ ಬಗ್ಗೆ ರೀ ಅಪ್ಲೋಡ್ ಮಾಡ್ಬೋದು. ಡಾಕ್ಯುಮೆಂಟ್ಸ್ಗಳಾಗಿರ್ಬೋದು, ಏನಾದರೂ ಒಂದು ಮಿಸ್ ಮ್ಯಾಚ್ ಆಗಿದ್ರೆ ರೀ ಅಪ್ಲೋಡ್ ಮಾಡ್ಬೋದು. ಸಿಟಿಸನ್ ಅಲ್ಲಿ ಆ ಥರ ಮಾಡೋಕ್ಕಾಗುತ್ತೋ ಇಲ್ಲೋ ನನಗೂ ಗೊತ್ತಿಲ್ಲ, ಬಟ್ ಆದ್ರೆ ಸಿಕ್ಕಾಪಟ್ಟೆ ರಿಸ್ಕ್ ಆಗುತ್ತೆ. ಯಾಕೆಂದ್ರೆ ಅದ್ರಲ್ಲಿ 90% ಅರ್ಜಿ ಹಾಕೋರೆಲ್ಲ ಅದ್ರ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಂಡ್ರಲ್ಲ, ಅರ್ಥ ಆಯ್ತಾ? ಅದಕ್ಕೋಸ್ಕರ ಅದನ್ನು ಯೂಸ್ ಮಾಡ್ತಾ ಇರ್ತಾರೆ. ಏನಾದರೂ ಸೈಬರ್ಗೆ ನೀವು ಕೊಟ್ಟರೆ ಇಮಿಡಿಯೇಟ್ಲಿ ಅವ್ರು ಏನು ಮಾಡ್ತಾರೆ ಅಂದ್ರೆ ಅವ್ರದ್ದೇ ಪ್ರೊಫೆಷನಲ್ ಆಗಿ ಯೂಸರ್ ID password ಇರ್ತದೆ, ಅದರಲ್ಲಿ ಅಪ್ಲಿಕೇಶನ್ ಹಾಕಿ ನಿಮ್ ಕೂಡಲೇ ಸಬ್ಮಿಟನ್ನು ಮಾಡ್ಕೊಡ್ತಾರೆ. 1ರಿಂದ 3 ದಿನದ ಒಳಗಡೆ ಈ ಪೆನ್ ಜನರೇಟ್ ಆಗುವಂಥ ಒಂದು ಸಾಧ್ಯತೆಗಳಿರ್ತದೆ. ಕೆಲವೊಂದ್ಸರಿ 4 ದಿನನೂ ಆಗುತ್ತೆ, 5 ದಿನನೂ ಆಗುವಂಥ ಒಂದು ಸಾಧ್ಯತೆಗಳಿರ್ತದೆ. ನೀವೇನಾದರೂ ಹೊಸದಾಗಿ pan card ಅರ್ಜಿ ಹಾಕಿಸ್ಕೊಳ್ಬೇಕು ಅಂದ್ರೆ ಕೂಡಲೇ ನಾನು ಹೇಳಿರುವಂಥ ಒಂದು ಡಾಕ್ಯುಮೆಂಟ್ಸ್ ಆಗಿರ್ಬೋದು ತಗೊಂಡೋಗಿ ನೀವು ಸೈಬರ್ ಸೆಂಟರ್ ಕೊಟ್ಟರೆ ಇಮಿಡಿಯೇಟ್ಲಿ ಅವರು pan card ಅನ್ನು ಮಾಡ್ಕೊಡ್ತಾರೆ. ಅದೇ ರೀತಿ ತಿದ್ದುಪಡಿ ಏನಾದ್ರು ಮಾಡಿಸ್ಕೊಳ್ಬೇಕು ಅಂದ್ರೆ ಅದಕ್ಕೆ ರಿಲೇಟಿವ್ ಆಗಿರುವಂಥ ಒಂದು ಡಾಕ್ಯುಮೆಂಟ್ಸ್ಗಳಿರಬೇಕು. ಫಸ್ಟ್ ಮೈನ್ ಆಗಿ ನೀವೇನು ಮಾಡ್ಕೊಳ್ತೀರಾ ಅಂದ್ರೆ ನಿಮ್ದು ಹೆಸರು ಕರೆಕ್ಟ್ ಆಗಿ ಇದೆಯಾ ಫಸ್ಟ್ ನೋಡ್ಕೊಳ್ಬೇಕು. ಅದನ್ನೇನಾದ್ರೂ ತಿದ್ದುಪಡಿ ಮಾಡ್ಬೇಕಾ, ನಿಮ್ಮ ತಂದೆ ಹೆಸರು ಏನಾದ್ರು ತಿದ್ದುಪಡಿ ಮಾಡ್ಬೇಕಾ, ಅಥವಾ ಡೇಟ್ ಆಫ್ ಬರ್ತು ಮಿಸ್ ಮ್ಯಾಚ್ ಆಗಿದೆಯಾ, ಫೋಟೋ ಚೇಂಜ್ ಮಾಡಿಸ್ಕೊಳ್ಬೇಕಾ, ಸಿಗ್ನೇಚರ್ ಚೇಂಜ್ ಮಾಡಬೇಕಾ, ಇಷ್ಟು ಒಂದೇ ಸರಿ ಚೇಂಜ್ ಮಾಡಿಸ್ಕೊಳ್ಬೋದು. ಒಂದೇ ಸರಿಗೆ ಒಂದೇ ಚಾರ್ಜಸ್ ಇರ್ತದೆ, ಅರ್ಥ ಆಯ್ತಾ? ನೀವೇನು ಬೇಕಾದರೂ ಚೇಂಜ್ ಮಾಡಿಸ್ಕೊಳ್ಳಿ, ಒಂದೇ ಚಾರ್ಜಸ್ ಇರ್ತದೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ನೀವೇನಾದರೂ ಚೇಂಜ್ ಮಾಡಿಸ್ಕೊಳ್ಬೇಕು, ಏನಾದರೂ ತಂದೆ ಹೆಸರು ಮಿಸ್ ಮ್ಯಾಚ್ ಆಗಿದ್ರೆ, ನಿಮ್ಮದು ಎಕ್ಸ್ಟ್ರಾ ಡಾಕ್ಯುಮೆಂಟ್ಸು CSC service ಸೆಂಟರ್ನಲ್ಲಿ ಆಗಿದ್ರೆ ಮೇಯ್ನಾಗಿ voter ID, ration card, others documents ಏನಾದರೂ ಸಹ ನೀವು ಅಪ್ಲೋಡ್ ಮಾಡ್ಬೋದು. ಅದೇ ರೀತಿ ನೀವೇನಾದರೂ ನಿಮ್ಮದೇ ಹೆಸರು ಮಿಸ್ ಮ್ಯಾಚ್ ಆಗಿದ್ರೆ ಕರೆಕ್ಷನ್ಸ್ ಮಾಡಿಸ್ಕೊಳ್ಬೇಕು ಅನ್ಕೊಂಡಿದ್ರೆ ನಿಮ್ಮದೇ ಆಧಾರ್ ಕಾರ್ಡನ್ನು ಅಪ್ಲೋಡ್ ಮಾಡ್ಬೋದು, ಏನು ಸಮಸ್ಯೆ ಆಗೋದಿಲ್ಲ. ಅದಕ್ಕೂ ಅಷ್ಟೇ 2 ಫೋಟೋ, ಒಂದು ಆಧಾರ್ ಕಾರ್ಡ್ ಜೆರಾಕ್ಸ್ ಇದ್ರೆ ಸಾಕು. ಅದಕ್ಕೆ ರಿಲೇಟಿವ್ ಆಗಿರುವಂಥ ಒಂದು ಡಾಕ್ಯುಮೆಂಟ್ಸ್ಗಳು ಸ್ವಲ್ಪ ತಗೊಂಡೋಗಿ, ಅರ್ಥ ಆಯ್ತಾ? DL ಆಗಿರ್ಬೋದು, ವೋಟರ್ ID ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಏನಾದರೂ ಎಕ್ಸ್ಟ್ರಾ ಏನಾದರೂ ಮಿಸ್ ಮ್ಯಾಚ್ ಆಗಿದ್ರೆ ಏನೋ ಇಷ್ಟು ಡಾಕ್ಯುಮೆಂಟ್ಸ್ಗಳನ್ನ ತಗೊಂಡೋಗಿ ಕೊಟ್ಟರೆ ಕೂಡಲೇ ಸಬ್ಮಿಟ್ ಮಾಡಿದ್ರೆ ಒಂದು ಪ್ರೊಸೆಸಿಂಗ್ ಬೇಗ ಆಗಿ ನಿಮಗೆ ಒಂದು ಅಪ್ಡೇಟ್ ಆಗುವಂಥ ಒಂದು ಸಾಧ್ಯತೆಗಳಿರ್ತದೆ. ತಿದ್ದುಪಡಿ ಮಾಡಿಸ್ಕೊಳ್ಬೇಕು ಅಂದ್ರೆ ಇಷ್ಟು ಡಾಕ್ಯುಮೆಂಟ್ಸ್ಗಳು ರೆಡಿ ಮಾಡ್ಕೊಂಡ್ರೆ ತುಂಬ ಉತ್ತಮ, ಅರ್ಥ ಆಯ್ತಾ?
ಬರೀ ಆಧಾರ್ ಕಾರ್ಡ್ ಕೊಟ್ಟರು ಆಗುತ್ತೆ, ಬಟ್ ಏನಾದ್ರು ತಂದೆ ಹೆಸರು ಏನಾದರೂ ನೀವು ಚೇಂಜ್ ಮಾಡಿಸ್ಕೊಳ್ಬೇಕು ಅಂದರೆ ಮೇಯ್ನಾಗಿ ಈ ಥರ ಕೆಲವೊಂದು ಕೇಳ್ತದೆ, ಅರ್ಥ ಆಯ್ತಾ? ಏನೂ ಮಾಡೋದಕ್ಕಾಗೋದಿಲ್ಲ, ಅಬ್ಜೆಕ್ಷನ್ಗೆ ಹಾಕಿದ್ರೆ ತುಂಬ ಹಿಂಸೆ ಆಗುತ್ತೆ. ಅದಕ್ಕೋಸ್ಕರ ಫಸ್ಟು ಅಟೆಂಪ್ಟಲ್ಲೇ ಕೂಡಲೇ ನೀವು ಕ್ಲಿಯರಾಗಿ ಡಾಕ್ಯುಮೆಂಟ್ಸ್ಗಳನ್ನ ಅಪ್ಲೋಡ್ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ನಿಮಗೆ ಯಾವುದೇ ಥರದ ಒಂದು ಪೆಂಡಿಂಗ್ ಆಗಲಿ ಏನೂ ಪ್ರಾಬ್ಲಮ್ಗಳಾಗೋದಿಲ್ಲ ಎಲ್ಲ ಡಾಕ್ಯುಮೆಂಟ್ಸ್ಗಳು ಅಪ್ಲೋಡ್ ಮಾಡಿದ್ರೆ. ಬಟ್ ನೀವೇನು ಮಾಡ್ತೀರಾ ಅಂದರೆ ಮೇಯ್ನಾಗಿ ನೀವೇನು ಮಾಡಬೇಕು ಅಂದರೆ ಆಧಾರ್ ಕಾರ್ಡಲ್ಲಿ ಏನು ಡೇಟಾ ಇದೆಯೋ ಅದೇ ಡೇಟಾ ಪಾನ್ ಕಾರ್ಡಲ್ಲಿ ಬರುವಂಥದ್ದು. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ನೀವೇನಾದರೂ ಆಧಾರ್ ಕಾರ್ಡು ಮತ್ತು ಆಧಾರ್ ಕಾರ್ಡಲ್ಲಿ ಬೇರೆ ಥರ ಹೆಸರು, ಇನ್ನೊಂದರಲ್ಲಿ ಬೇರೆ ಥರ ಹೆಸರು ಇದೆ, ದಯವಿಟ್ಟು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ, ಅರ್ಥ ಆಯ್ತಾ? ನೀವು ಮೊದಲನೇದಾಗಿ ನೀವು ಅರ್ಜಿ ಹಾಕಿಸ್ಕೊಳ್ಬೇಕು ಅಂದರೆ ಆಧಾರ್ ಕಾರ್ಡಲ್ಲಿ ಡೇಟಾ ಕರೆಕ್ಟಾಗಿರಬೇಕು. ನಿಮ್ಮ ಹೆಸರು, ಡೇಟಾ ಬರೋದು ಅಥವಾ ನಿಮ್ಮ ಅಡ್ರೆಸ್ ಆಗಿರ್ಬೋದು, ಇಷ್ಟು ಕರೆಕ್ಟಾಗಿದ್ದರೆ ತುಂಬ ಒಳ್ಳೆಯದು. ಯಾಕೆಂದರೆ ಯಾವುದೇ ಕಾರಣಕ್ಕೂ ರಿಜೆಕ್ಟ್ ಆಗುವಂಥ ಸಾಧ್ಯತೆಗಳು ಇರೋದಿಲ್ಲ, ಅಂದರೆ ಅಬ್ಜೆಕ್ಷನ್ಗೆ ಹಾಕ್ಬಿಡ್ತಾರೆ. ಅಕಸ್ಮಾತ್ ಏನಾದರೂ ಆ ಥರ ಪ್ರಾಬ್ಲಮ್ಗಳಿದ್ರೆ ಕೂಡಲೇ ಕರೆಕ್ಷನ್ಸ್ ಮಾಡಿಕೊಂಡು ಹೊಸದಾಗಿ ಅರ್ಜಿಯನ್ನು ಹಾಕಿಸ್ಕೊಳ್ಬೋದು. ತಿದ್ದುಪಡಿ ಮಾಡಿಸ್ಕೊಳ್ಬೇಕು ಅಂದರೆ ಫಸ್ಟ್ ಆಧಾರ್ ಕಾರ್ಡಲ್ಲಿ ಚೇಂಜ್ ಮಾಡಿಸ್ಕೊಂಡೆ ನೀವು ಕರೆಕ್ಷನ್ಸ್ ಮಾಡಿಸ್ಕೊಳ್ಬೇಕಾಗುತ್ತೆ. ಇದನ್ನು ಕೂಡಲೇ ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮ್ಗೇನಾದರೂ ಇನ್ನೂ pan card ಬಗ್ಗೆ ಇನ್ನೂ ಡೀಪಾಗಿ ಏನಾದರೂ ಬೇಕು ಅಂದರೆ ಕೂಡಲೇ ಕಮೆಂಟ್ ಮಾಡಿ, ಅದರ ಬಗ್ಗೆ ಫುಲ್ಲು ಡೀಟೇಲ್ ಆಗಿ ನಾನು ತಿಳಿಸ್ಕೊಳ್ಳುವಂಥ ಒಂದು ಪ್ರಯತ್ನ ನಾನು ನಿಮಗೆ ಮಾಡ್ಕೊಡ್ತೀನಿ, ಅರ್ಥ ಆಯ್ತಾ? ಓಕೆ ಗೈಸ್, ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳು ನಿಮಗೆ ಬೇಕು ಅಂದರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಓಕೆ ಗೈಸ್, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.